ಹರ್ ಹರ್ ಮಹಾದೇವ್. ಅದೃಷ್ಟ ಎಂದ್ರೆ ಅವಕಾಶವನ್ನ ಪಡೆಯುವವನು, ಬುದ್ಧಿವಂತ ಎಂದ್ರೆ ಅವಕಾಶನ ಸೃಷ್ಟಿಸಿಕೊಳ್ಳುವವನು. ಎಂಥ ಅದ್ಭುತವಾದ ಮಾತಲ್ಲ! ಇಂಥ ಒಂದು ಒಳ್ಳೆಯ ಸ್ವಾಮಿ ವಿವೇಕಾನಂದರ ಅದ್ಭುತವಾದ ಮಾತಿನಿಂದ, ನುಡಿಮುತ್ತಿನಿಂದ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಅನ್ನ ಶುರು ಮಾಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ಸುಪ್ರಿಯಾ. ನಿಮ್ಮೆಲ್ಲರಿಗೂ Directors Factory YouTube channel super talk with Supriya ಶೋಗೆ ಆದರದ ಸ್ವಾಗತ. ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಅಲ್ಲಿ ನಮ್ಮ ಜೊತೆ ಇದ್ದಾರೆ ಕನ್ನಡ ಚಿತ್ರರಂಗದ ಪ್ರಸಿದ್ಧ ಹಿರಿಯ ನಟರಾದಂತಹ ಶ್ರೀ ಶಿವಕುಮಾರ್ ಆರಾಧ್ಯ ಸರ್ ಅವರು. ಅವರು ಹಲವಾರು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಹಾಗೂ ರಂಗಭೂಮಿಯಲ್ಲಿ ನಟಿಸಿ ಆ ಕಲಾದೇವಿಗೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಬನ್ನಿ, ಇವತ್ತು ಅವರೊಟ್ಟಿಗೆ ಮಾತಾಡ್ತಾ ಅವರ ಜೀವನದ ಬಗ್ಗೆ, ಅವರು ನಡೆದು ಬಂದ ಹಾದಿಯ ಬಗ್ಗೆ, ಅವರ ಶ್ರಮದ ಬಗ್ಗೆ, ಹಾಗೇನೆ ಅವರ ಸಾಧನೆಯ ಬಗ್ಗೆ ಮಾತಾಡೋಣ. Sir, welcome to the show sir.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, thank you. ನೀವೆಲ್ಲ ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ ಸರ್. ಸರ್, ಇವಾಗ ಪಾಡ್ಕಾಸ್ಟ್ ಶುರು ಮಾಡೋಣ ಸರ್.
ಖಂಡಿತ ಖಂಡಿತ.
ಮೊದಲನೇದಾಗಿ ನಿಮ್ ಹುಟ್ಟೂರು ಯಾವುದು ಸರ್?
ನಾನು ಹುಟ್ಟಿದ್ದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಹೊಸಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ.
ಹೊಸಳ್ಳಿ. ಓಕೆ. ಹಾ, ನಿಮ್ಮ ಜನನ ಹಾಗೂ ಬಾಲ್ಯದ ಬಗ್ಗೆ.
ನಾನು ಹುಟ್ಟಿದ್ದು ಹಳ್ಳಿಲಾದ್ರೂ ಕೂಡ ನನ್ನ ಮುಂದಿನ ವಿದ್ಯಾಭ್ಯಾಸ, ಬೆಳವಣಿಗೆ ಎಲ್ಲವೂ ಬೆಂಗಳೂರು.
ಹಾ, ಬೆಂಗಳೂರಲ್ಲೇನೆ. ಹಾ ಸರ್, ಬೆಂಗಳೂರಲ್ಲಿ ಹೇಗಿತ್ತು ಸರ್ ನಿಮ್ ಬಾಲ್ಯ? ತಂದೆ ತಾಯಿ ಜೊತೆ, ಅಕ್ಕ ತಮ್ಮ, ಅಣ್ಣ ತಂಗಿ ಜೊತೆ?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಮೂಲತಃ ನಮ್ಮ ತಂದೆ ಕೃಷಿಕರು, ಜೊತೆಗೆ ಪುರೋಹಿತರು.
ಹ್ಮ್ ಹ್ಮ್ ಹ್ಮ್
ಹಳ್ಳಿಲಿದ್ದಾಗ ಇಷ್ಟು ಮಾಡ್ತಾ ಇದ್ರು. ಆ ನಂತರ ನಾನು ಹುಟ್ಟೋ ಸಮಯಕ್ಕೆ ಅದಕ್ಕೆ ಮೊದಲೇನೆ ಅವರು ಬೆಂಗಳೂರಿಗೆ ಶಿಫ್ಟ್ ಆಗಿದ್ರು.
ಹ್ಮ್ ಹ್ಮ್
ಬೆಂಗಳೂರಿನಲ್ಲಿ ಒಂದು ಫ್ಯಾಕ್ಟ್ರಿ, ಮಿನರ್ವಾ ಮಿಲ್ ಅಂತ ಹೇಳಿ, ಅಲ್ಲಿ ಕೆಲಸ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಾನು ಹುಟ್ಟಿದ ತಕ್ಷಣನೇ, ಅಂದ್ರೆ ಬರೀ ಒಂದು ವರ್ಷದಲ್ಲೇನೆ ಬೆಂಗಳೂರು ಬರುವಂತ ಒಂದು ಅವಕಾಶ ಸಿಕ್ತು.
ಅಂದ್ರೆ ನಿಮ್ ಬಾಲ್ಯ ಎಲ್ಲ ಪೂರ್ತಿ ಬೆಂಗಳೂರಲ್ಲೇ ಕಳೆದಿದ್ದೀರಾ?
ಪೂರ್ತಿ ಬೆಂಗಳೂರು. ಬೆಂಗಳೂರು
ಹೇಗಿತ್ತು ಸರ್ ಬಾಲ್ಯ?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾ ಹಾ
ಪ್ರತಿಯೊಬ್ಬರಿಗೂ ಅಷ್ಟೇ, ಅವ್ರ ಬಾಲ್ಯದ ನೆನಪಿದೆಯಲ್ಲ, ಸವಿ ನೆನಪು.
ಹೌದು.
ಪ್ರತಿಯೊಬ್ಬರು ಕೂಡ ಬಾಲ್ಯ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ.
ಅಂದ್ರೆ ಯಾವ್ದೊಂದು ಮೆಮೊರೇಬಲ್ ಮೂಮೆಂಟ್ ಇದೆ ಸರ್ ನಿಮ್ ಬಾಲ್ಯದ್ದು?
ಬಾಲ್ಯದ್ದು ತುಂಬಾ ಮೆಮೊರೇಬಲ್ ಅಂದ್ರೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಮಕ್ಕಳು ಸ್ಕೂಲ್ ಸೇರಿಸ್ಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ.
ಹೌದು ಹೌದು.
ನೀವು ನಿಮ್ಮ ಮಕ್ಕಳಾಗ್ಲಿ ಅಥವಾ ನಿಮ್ಮ ಸಹೋದರ ಮಕ್ಕಳಾಗ್ಲಿ ಎಲ್ಲ ಸೇರಿಸ್ಬೇಕಾದ್ರೆ ಅನುಭವ ಆಗಿರುತ್ತೆ.
ಹ್ಮ್
ಈಗ ನನಗೆ ನನ್ನ ಮೊಮ್ಮಕ್ಕಳು ನೀವು ಸೇರಿಸ್ಬೇಕು ಅಂದ್ರೆ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಮಕ್ಕಳು ಹೇಳ್ತಾರೆ ಲಕ್ಷಾಂತರ ರೂಪಾಯಿ ಬೇಕು ಫೀಸು, ಕನಿಷ್ಠ ಲಕ್ಷದ ಆಸುಪಾಸು.
ಹ್ಮ್ ಹೌದು ಹೌದು ಹೌದು.
LKG ಮೊನ್ನೆ ಹೇಳ್ತಾರೆ 70,000 80,000 ಬೇಕು ಸ್ಕೂಲ್ ಸೇರ್ಸೋಕೆ.
ಹ್ಮ್ ಹ್ಮ್
ನಾನು ಶಾಲೆಗೆ ಸೇರುವಮ್ಮ ಆಗ LKG UKG ಇರಲಿಲ್ಲ.
ಹ್ಮ್ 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 ಹ್ಮ್
ನಾನು ಸೇರೋ ಟೈಮಲ್ಲಿ 1ನೇ ಕ್ಲಾಸು, ಅದು ಸರ್ಕಾರಿ ಶಾಲೆ, 1ನೇ ಕ್ಲಾಸು, ಅದನ್ನ 6 ವರ್ಷಕ್ಕೆ ಸೇರಿಸ್ಕೊಳ್ತಾ ಇದ್ವಿ. 6 ವರ್ಷ ಆಗಬೇಕು ಅಥವಾ 5 ವರ್ಷ 10 ತಿಂಗಳು ಮಿನಿಮಮ್ ಆಗಬೇಕು ಅನ್ನೋ ಒಂದು ಕಾನೂನು ಇತ್ತು.
ಹ್ಮ್ ಹ್ಮ್ ಹ್ಮ್
ಶಾಲೆ ಈಗಲೂ ನನಗೆ ನೆನಪಿದೆ. ಅದು ಶಾಲೆಗೆ ಸೇರಿಸಿದ್ರು. ಶಾಲೆ ಫೀಸ್ ಎಷ್ಟಿತ್ತು ಅಂತ ಕೇಳಿದ್ರೆ ಗಾಬರಿ ಪಡ್ತೀನಿ.
ಹೌದಾ? ಎಷ್ಟಿತ್ತು
50 ಪೈಸೆ ಅಮ್ಮ, 50 ಪೈಸೆ.
ಓ. ಹ್ಮ್.
ಆ 50 ಪೈಸೆ ಏನ್ ಗೊತ್ತಾ, ಅವಾಗ ಹೇಳ್ತಾ ಇದ್ರು, ಶಕ್ತಿ ಇದ್ರೆ ಕೊಡ್ಬೋದು, ಶಕ್ತಿ ಇಲ್ಲದೆ ಇದ್ರೆ ಪರವಾಗಿಲ್ಲ ಅಂತ.
ಹ್ಮ್. ಓಹೋ.
50 ಪೈಸೆ ಕೂಡ ಕಂಪಲ್ಸರಿ ಇಲ್ಲ ಸರ್ಕಾರಿ ಶಾಲೆ.
ಹ್ಮ್ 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 ಹ್ಮ್. ಹ್ಮ್.
ಇವಾಗ ಇನ್ನು ಆ ಖಾಸಗಿ ಶಾಲೆಗಳು ಜಾಸ್ತಿ ಇರ್ಲಿಲ್ಲ ನನಗೆ ಗೊತ್ತಿರೋ ಹಾಗೆ, ಎಲ್ಲೋ ಒಂದೊಂದು ಅಪರೂಪ ಇತ್ತು.
ಹೌದು. ಹಾ. ಹ್ಮ್.
ಈಗೇನಾಗಿದೆ, ಸರ್ಕಾರಿ ಶಾಲೆ ಅಪರೂಪ ಅನ್ನೋದಾಗೋದು, ಹೌದಲ್ವೇ?
ಹೌದು ಸರ್, ನಿಜ ಇದು. ಹೌದು ಹೌದು ಹೌದು.
ಹಾಗೆ ನನಗೆ ಸರ್ಕಾರಿ ಶಾಲೆಯಲ್ಲಿ ಓದಂತ ಒಂದು ನೆನಪು ತುಂಬಾ ಚೆನ್ನಾಗಿದೆ.
ಹ್ಮ್. ನಿಮ್ಮ ಫ್ರೆಂಡ್ಸ್ ಬಗ್ಗೆ, ಆ ಸ್ಕೂಲ್ ನೆನಪುಗಳ ಬಗ್ಗೆ ಹೇಳಿ ಸರ್.
ಫ್ರೆಂಡ್ಸ್ಗಳು ತುಂಬಾ ಜನ ಇದ್ರು, ತುಂಬಾ ಜನ ಇದ್ರು.
ಹ್ಮ್.
ಅವಾಗ ಆಟ ಪಾಠಗಳು ಅವೆಲ್ಲ ಒಂದು ಖುಷಿ ಆಗುತ್ತೆ.
ಹ್ಮ್.
ನಾವು ಚೆಂಡಾಟಗಳು ಆಡ್ತಾ ಇದ್ದಿದ್ದಾಗ್ಬೋದು, ಕಬಡ್ಡಿ ಆಗ್ಬೋದು, ರನ್ನಿಂಗ್ ರೇಸ್ ಆಗ್ಬೋದು, ಈ ಥರದ್ದೆಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ನಮ್ಮ ಪುಣ್ಯ, ಆಗಿನ ಕಾಲದಲ್ಲಿ ನಮ್ಗೆ ಅಂತ ಆಟ ಪಾಠಗಳು ಸಿಕ್ಕಿದ್ದು.
ಹೌದು
ಬಹುತೇಕ ಈಗಿನ ಮಟ್ಟಿನ ಮಕ್ಕಳು ಎಷ್ಟೋ ಜನ ಗೇಮ್ಸ್ ಅಂದ್ರೆ ವಿಡಿಯೋ ಗೇಮ್ಸ್ ಅನ್ಕೊಂಡ್ಬಿಟ್ಟಿರ್ತಾರೆ ಅಲ್ವೇ ಈಗೆಲ್ಲ.
ಹೌದು ಹೌದು, ಸ್ಕ್ರೀನಿಂಗ್ ಇವಾಗ. ಕರೆಕ್ಟ್, ಹೌದು.
ನಮಗಲ್ಲ, ಅದೆಲ್ಲ ಫಿಸಿಕಲ್ ಆಗಿ ನಾವು ಆಟ ಆಡ್ತಾ ಇದ್ವಿ.
ಹ್ಮ್.
ಬಹುಶಃ ಅದಕ್ಕೆ ನಾವು ಸ್ವಲ್ಪ ಹೆಚ್ಚು ಗಟ್ಟಿಮುಟ್ಟಾಗಿದ್ವಿ ಅಂತ ಅನ್ಸುತ್ತೆ.
ನಿಜ ಸರ್, ನಿಜ. ಅದಾದ್ಮೇಲೆ ಸ್ಕೂಲ್ ಎಲ್ಲ ಆದ್ಮೇಲೆ ಕಾಲೇಜೆಲ್ಲ ಯಾವ ಕಾಲೇಜು? ಅದು ಬೆಂಗಳೂರೇನಾ ಸರ್?
ಆ ಬೆಂಗಳೂರಮ್ಮ.
ಹಾ.
ನನ್ನ ಆ ಸ್ಕೂಲು ಕಾಲೇಜಿನ ಮಧ್ಯೆ ನನ್ನ ಕೆಲವು ಜರ್ನಿ ಇದೆ, ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹಾ ಸರ್.
1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ಗೌರ್ಮೆಂಟ್ ಸ್ಕೂಲ್, ಮತ್ತೆ 5ರಿಂದ 7ನೇ ಕ್ಲಾಸ್ವರೆಗೂ ಗೌರ್ಮೆಂಟ್ ಸ್ಕೂಲ್.
ಹ್ಮ್.
ಇದು ಕನ್ನಡ ಮಾಧ್ಯಮ ಶಾಲೆ ನಾನು ಓದಿದ್ದು.
ಹ್ಮ್. ಹ್ಮ್.
8ನೇ ಕ್ಲಾಸ್ಗೆ ಆಗೆಲ್ಲ ಸ್ವಲ್ಪ ಕ್ರೇಜ್ ಇಂಗ್ಲಿಷ್ ಮೀಡಿಯಂ ಸೇರಿಸ್ಬೇಕು ಅನ್ನೋದು. ನಮ್ಮ ತಂದೆ ಅಂತ ಸ್ಥಿತಿವಂತರು ಅಲ್ಲದೆ ಹೋದ್ರು ಕೂಡ ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಸೇರಿಸ್ತಾ ಇದಾರಲ್ಲ ಅನ್ಕೊಂಡು ನನ್ನ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಸೇರಿಸಿದ್ರು.
ಹ್ಮ್. ಓ ಹ್ಮ್.
ಒಂದು Christian school, Saint Joseph high school ಅಂತ, ಚಾಮರಾಜಪೇಟೆ ಮಂಡಿಪೇಟೆ ಹತ್ರ ಬರುತ್ತೆ.
ಹ್ಮ್. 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 ಹ್ಮ್.
8ನೇ ಕ್ಲಾಸು ಓದ್ದೆ.
ಹ್ಮ್.
8ನೇ ಕ್ಲಾಸ್ ಪಾಸ್ ಆಯಿತು ಇಂಗ್ಲಿಷ್ ಮೀಡಿಯಂ ಅಲ್ಲಿ.
ಹ್ಮ್.
ನೀವು ಆಶ್ಚರ್ಯ ಪಡ್ತೀರಿ ನಾನು ಹೇಳಿದ್ರೆ, 8ನೇ ಕ್ಲಾಸು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಪಾಸ್ ಮಾಡಿಕೊಂಡು ನಾನು ಆ ವಯಸ್ಸಿಗೆ ಇಲ್ಲ, ನಾನು 9ನೇ ಕ್ಲಾಸಲ್ಲಿ ಕನ್ನಡ ಮೀಡಿಯಮ್ಮೇ ಬೇಕು ಅಂತ ಮನೆಯಲ್ಲೇ ಹೋರಾಟ ಶುರು ಮಾಡಿ ನಾನು.
ಹ್ಮ್. ಓ. ಹ್ಮ್ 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 ಹ್ಮ್.
ಕನ್ನಡದ ಹೋರಾಟ ಮನೆಯಲ್ಲೇ ಶುರು ಮಾಡಿದೆ ನಾನು.
ಹ್ಮ್. ಗ್ರೇಟ್.
ಕನ್ನಡ ಶಾಲೆ ಬೇಕು ಅಂತ 9ನೇ ಕ್ಲಾಸಿಗೆ ಕನ್ನಡ ಸೇರಿದೆ.
ಹ್ಮ್. ಹಾ.
9 10 ಕನ್ನಡ ಮಾಧ್ಯಮದಲ್ಲಿ,
ಓ, ಒಂದೇ ವರ್ಷ ಇಂಗ್ಲೀಷಲ್ಲಿ ಓದ್ಕೊಳ್ಳಿ.
ಒಂದೇ ವರ್ಷ ಇಂಗ್ಲಿಷ್.
ಅದಾದ್ಮೇಲೆ ಕಾಲೇಜ್ ಸರ್?
ಕಾಲೇಜಿಗೆ ಡಿಪ್ಲೊಮಾ ಸೇರಿಸಿದ್ರು, SJP, Jain Chamarajendra polytechnic ಡಿಪ್ಲೊಮಾಗೆ ಸೇರಿಸಿದ್ರು.
ಹ್ಮ್. ಹ್ಮ್.
ಕಾಲೇಜಿಗೆ ಸೇರಿದಾಗ ನನಗೆ ಸ್ವಲ್ಪ ಕಷ್ಟ ಆಯಿತು.
ಹ್ಮ್.
ಯಾಕೆ ನಾನು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ, ಅಲ್ಲಿ ಪೂರ್ತಿ ಇಂಗ್ಲಿಷ್.
ಹೌದು. ಹ್ಮ್.
ಅವಾಗ ಸುಮಾರು ನನಗೆ ನೆನಪಿರೋ ಹಾಗೆ ಆ ಡಿಪ್ಲೊಮಾದಲ್ಲಿ 13 16 ಸಬ್ಜೆಕ್ಟ್, ಅಷ್ಟು ಸಬ್ಜೆಕ್ಟ್ ಇತ್ತು, ಎಲ್ಲವೂ ಇಂಗ್ಲಿಷ್ ಮಯ.
ಓ. ಹ್ಮ್. ಹ್ಮ್.
ನನಗೆ ಕಷ್ಟ ಆಗ್ತಾ ಇತ್ತು, ಏನು ಅರ್ಥ ಆಗ್ತಾ ಇರ್ಲಿಲ್ಲ.
ಹ್ಮ್.
ಆ ನಂತರ ನನಗೆ ಅದ್ರ ಜೊತೆಗೆ ಏನಾಯ್ತು ಅಂದ್ರೆ, ಈ ಕೆಲವರು ಯಾವುದೇ ಒಂದು ವಿದ್ಯೆಗಾಗ್ಲಿ ಅಥವಾ ಮತ್ತೊಂದು ಆಟಕ್ಕಾಗ್ಬೋದು, ಅದು ನಮ್ಮ ಸಿನಿಮಾ ಫೀಲ್ಡ್ಗೆ ಆಗ್ಬೋದು, ಪ್ರೋತ್ಸಾಹ ಕೊಡೋರು ಇರ್ತಾರೆ, ಕಾಲು ಎಳೆಯೋರು ಇರ್ತಾರೆ ಅಲ್ವೇ?
ಹೌದು ಹೌದು. ಹಾ.
ನಾನು ಡಿಪ್ಲೊಮಾಗೆ ಸೇರಿದ್ದೆ. ತುಂಬಾ ಜನ ಅವಾಗ ಏನ್ ಹೇಳಕ್ ಶುರು ಮಾಡಿದ್ರು, ಅಯ್ಯಯ್ಯೋ ಅದು ಯಾವ್ದ್ರ ಅಂದ್ರೆ ಸಿವಿಲ್ ಇಂಜಿನಿಯರಿಂಗ್.
ಹ್ಮ್ ಹ್ಮ್
ಅವಾಗ ಸಿವಿಲ್ ನನಗೆ ನೋಡಿ, ಅವಾಗ ನನಗೆ ಗೊತ್ತಿರೋ ಹಾಗೆ ಮೂರೇ ಒಂದು ಸಬ್ಜೆಕ್ಟ್ ಇರ್ತಾ ಇತ್ತು, ಸಿವಿಲ್ಲು, ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್, ಈ ಮೂರು ಇರ್ತಾ ಇತ್ತು.
ಹ್ಮ್ ಹ್ಮ್.
ಈಗ ಬಿಡಿ, ಇವಾಗ 108 ಇದಾವೆ ಈಗ ಅದ್ರಲ್ಲಿ ಅಲ್ವೇ?
ಹೌದು ಹೌದು.
ನಾನು ಸೇರ್ಕೊಂಡಿದ್ದು ಸಿವಿಲ್ಗೆ. ಅದು ಗೊತ್ತಿಲ್ಲ ನನಗೆ, ನಾನು ಯಾಕದಕ್ಕೆ ಸೇರಿದೆ, ಯಾಕದಕ್ಕೆ ಸೇರಿಸೋದು ನನಗೆ ಗೊತ್ತಿಲ್ಲ. ಸಿವಿಲ್ ಹೋದ್ರೆಲ್ಲ ಕನ್ಸ್ಟ್ರಕ್ಷನ್ ಲೈನ್ ಹೋಗ್ತಾರೆ ಈಗ, ಬಿಲ್ಡರ್ಗಳು ದೊಡ್ಡ ದೊಡ್ಡ ಇವರು.
ಹ್ಮ್ ಹ್ಮ್
ನನಗೆ ಯಾರೋ ನನಗೇನು ಅರ್ಥ ಆಗ್ತಾ ಇರ್ಲಿಲ್ಲ. ಹೋಗಿ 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 ಏನಕ್ಕೋ ಸಿವಿಲ್ ಸೇರಿದೆ ನೀನು, ನೀನ್ ಮಣ್ಣು ಹೊರಕ್ ಹೋಗ್ತೀಯಾ ಅನ್ನೋ ತರ ನನ್ನ ತಲೆ ತುಂಬಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಕನ್ಫ್ಯೂಷನ್, ಹೌದಾ ನಾನು ಸಿವಿಲ್ ಇಂಜಿನಿಯರಿಂಗ್ ಮಾಡ್ಕೊಂಡ್ರೆ ಮಣ್ಣು ಹೊರಕ್ ಹೋಗ್ಬೇಕಾ ಅನ್ನೋದು ನನಗೊಂಥರ ಶುರುವಾಯಿತು. ಕೀಳರಿಮೆ ಶುರುವಾಯಿತು.
ಹ್ಮ್
ನಾನು ಕಾಲೇಜ್ ಚಕ್ಕರ್ ಹೊಡೆಯಕ್ಕೆ ಶುರು ಮಾಡಿದೆ. ಓದಿನ ಕಡೆ ಆಸಕ್ತಿ ಬಹಳ ಕಡಿಮೆ ಆಯಿತು.
ಹ್ಮ್.
ಹೀಗಾಗಿ ನಾನು ಡಿಪ್ಲೊಮಾ ಸೇರಿದ್ರು ಕೂಡ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ಬಿಟ್ಬಿಟ್ಟೆ ಬಿಟ್ಬಿಟ್ಟೆ.
ಅಂದ್ರೆ ಡಿಪ್ಲೊಮಾ ಬಿಟ್ಬಿಟ್ರಿ, ಕಂಟಿನ್ಯೂ ಆಗ್ಲಿಲ್ಲ. ಸರ್, ನಿಮ್ಗೆ ಏಟ್ತಿಗೆ ಯಾವ ತರ ಆ ತರ ಥಾಟ್ ಬಂತು ಅಂದ್ರೆ ನಂಗೆ ಇಂಗ್ಲೀಷ್ ಬೇಡ ಕನ್ನಡಕ್ಕೆ ಹೋಗೋಣ ಅಂತ ಹೇಳಿ?
ಅದೇನು ಗೊತ್ತಿಲ್ಲ, ಮೊದಲೇ ನನಗೆ ಕನ್ನಡ ಅಂದ್ರೆ ತುಂಬಾ ಅಭಿರುಚಿ, ತುಂಬಾ ಅಭಿರುಚಿ.
ಹಾ ಹಾ ಹಾ.
ಕನ್ನಡ ಓದೋದು, ಒಂದು ಹಾಡುಗಳು ಕೇಳೋದಾಗ್ಬೋದು, ಕಥೆ ಓದೋದಾಗ್ಬೋದು.
ಹ್ಮ್ ಹ್ಮ್ ಹ್ಮ್.
ಮೊದಲು ನನಗೆ ಓದೋ ಹವ್ಯಾಸ ತುಂಬಾ ಜಾಸ್ತಿ, ಓದೋ ಹವ್ಯಾಸ, ಕಥೆಗಳು ಓದೋದಾಗ್ಲಿ.
ಓ ಹಾ. ಹ್ಮ್
ಆಗ ನಮ್ಮ ಕಾಲದಲ್ಲಿ ಚಂದಮಾಮ ಅಂತ ಬರ್ತಾ ಇತ್ತು ಪುಸ್ತಕ.
ಹ್ಮ್ ಹ್ಮ್ ಹ್ಮ್
ಈಗ ಚಂದಮಾಮ ನಿಮ್ಗೆ ಸಿಗೋದು ಕಡಿಮೆ ಓದೋದು, ಈಗ ಆನ್ಲೈನ್ ಅಲ್ಲೆಲ್ಲ ಬಿಟ್ಟಿದ್ದಾರೆ ಈಗ ಆ ಥರ.
ಹ್ಮ್. ಹೌದು. ಹಾ.
ಚಂದಮಾಮದಲ್ಲಿ ತುಂಬಾ ಒಳ್ಳೊಳ್ಳೆ ಕಥೆಗಳು ಬರ್ತಾ ಇತ್ತು, ಮಾರಲ್ಲಿ ಇರುವಂಥದ್ದು.
ಹ್ಮ್ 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 ಹ್ಮ್
ಅವತ್ತು ಓದ್ತಾ ಇದ್ದೆ. ಆ ನಂತರ ಕೂಡ ನಾನು ಹೈಸ್ಕೂಲ್ಗೆ ಬಂದ್ಮೇಲೆ ಕಾಲೇಜ್ ಡೇಸಲ್ಲೂ ಕೂಡ ಕಾದಂಬರಿಗಳನ್ನ ತುಂಬಾ ಓದ್ತಾ ಇದ್ದೆ.
ಹ್ಮ್ ಹ್ಮ್.
ಓದೋ ಹವ್ಯಾಸ ಜಾಸ್ತಿ. ಕನ್ನಡದ ಬಗ್ಗೆ ತುಂಬಾ ಆಸಕ್ತಿ ಇದ್ರೆ ನನಗೆ ಇಂಗ್ಲಿಷ್ ಬೇಡ, ಕನ್ನಡನೇ ಬೇಕು ಅನ್ನೋದು.
ಕನ್ನಡನೇ ಬೇಕು.
ಈ ಒಂದು ಆಗಿನ ಕನ್ನಡ ಆಸಕ್ತಿ ಹೇಗಾಯ್ತು ಅಂದ್ರೆ, ಮುಂದೆ ನಾನು ಕನ್ನಡ ಹೋರಾಟಗಳಲ್ಲಿ ಭಾಗಿಯಾಗುವಂತ ಅವಕಾಶ ಸಿಕ್ತು.
ಹ್ಮ್. Great sir.
ಚಳವಳಿಯಲ್ಲಿ, ಕನ್ನಡ ಚಳವಳಿಯಲ್ಲಿ ಭಾಗವಹಿಸಿದೆ.
ಹ್ಮ್
ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರು ಕೇಳಿರ್ಬೋದು ನೀವು, ಅವರ ನೇತೃತ್ವದಲ್ಲಿ ಕನ್ನಡ ಶಕ್ತಿ ಕೇಂದ್ರ ಅಂತ ಇತ್ತು.
ಹ್ಮ್ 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 ಹ್ಮ್
ಅದ್ರಲ್ಲಿ ಸುಮಾರು ಹೋರಾಟಗಳು ಹೋಗಿದ್ದೆ.
ಹ್ಮ್
ಈಗಲೂ ನೆನಪಿದೆ ನನಗೆ. ಸುಮಾರು ಒಂದು 35-40 ವರ್ಷಗಳ ಹಿಂದೆ ಹೋರಾಟದಲ್ಲಿ ಭಾಗವಹಿಸಿ MG ರೋಡಲ್ಲಿ ಅರೆಸ್ಟ್ ಆಗಿ ನನ್ನ ಜ್ಞಾನಭಾರತಿ ಸ್ಟೇಷನ್ ಕರ್ಕೊಂಡ್ ಬಂದಿದ್ರು, ಅಲ್ಲಿ ಬಿಟ್ಟಿದ್ರು.
ಹ್ಮ್. ಓ. ಹ್ಮ್ ಹ್ಮ್.
ಸೊ ಕನ್ನಡ ಅಂದ್ರೆ ಅಷ್ಟೊಂದು ಅಭಿಮಾನ, ನನ್ನ ರಕ್ತದ ಕಣಕಣ ಕೂಡ ಕನ್ನಡ.
ಖುಷಿ ಆಗುತ್ತೆ ಸರ್ ಕೇಳಿದ್ರೆ.
<laughs>